ನನಗೆ ಯಾವಾಗಲೂ ಪುಳಿಯೋಗರೆನ ದೇವಸ್ಥಾನದಲ್ಲಿ ಎಲ್ಲಾರ ಫಂಕ್ಷನಲ್ಲಿ ತಿಂದಾಗ ತುಂಬ ಇಷ್ಟ ಆಗೋದು. ತುಂಬ ಕಡೆ ಕೇಳಿ ಅಥವಾ ನಾನು ಬೇರೆ ಕಡೆ ನೋಡಿ ಎಷ್ಟೊಂದು ರೆಸಿಪಿಗಳು ಟ್ರೈ ಮಾಡಿದ್ದೆ, ಆದರೆ ಏನೋ ಕಮ್ಮಿ ಅನಿಸೋದು, ಇಷ್ಟ ಆಗ್ತಿರ್ಲಿಲ್ಲ. ಇದು ನನ್ನ ಅತ್ತೆಯಿಂದ, ನಮ್ಮ ಸೋದರತ್ತೆಯಿಂದ ಕಲಿತಂತಹ ರೆಸಿಪಿ. ಅವ್ರ ಮನೆಗೆ ಹೋದಾಗ ಕೊಟ್ಟರೆ ತುಂಬ ಇಷ್ಟ ಆಗೋದು ನಮ್ಮ ಮನೇಲೆಲ್ರಿಗೂ. ಅವರಿಂದ ತಗೊಂಡಂತಹ ರೆಸಿಪಿ ಇದು. ನಾನಿಲ್ಲಿ ಒಂದು ಕಪ್ನಷ್ಟು ಧನ್ಯನ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ನಾನು ಅವ್ರ ಹತ್ರ ಈ ರೆಸಿಪಿ ತಗೊಂಡ್ಮೇಲೆ ಇನ್ಯಾವತ್ತೂ ಬೇರೆ ಎಲ್ಲೂ ಟ್ರೈ ಮಾಡೋಕ್ಕೆ ಹೋಗಿಲ್ಲ. ಫೈನಲ್ ರೆಸಿಪಿಯಾಗಿ ಉಳಿದಿದೆ ಇದು. ತುಂಬ ಚೆನ್ನಾಗಿರುತ್ತೆ, ಖಂಡಿತ ನೀವುಗಳು ಒಂದು ಸಲ ಟ್ರೈ ಮಾಡಿ. ಇಲ್ಲಿ ನಾನು ಒಂದು ಕಪ್ ಧನ್ಯಾಗೆ ಅರ್ಧ ಕಪ್ನಷ್ಟು ಕಡಲೆಬೇಳೆ, ಕಾಲು ಕಪ್ನಷ್ಟು ಉದ್ದಿನಬೇಳೆನ ತಗೊಳ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ದೊಡ್ಡ ಸ್ಪೂನ್, ಅದು ಒಂದು ಸ್ಪೂನಷ್ಟು ಮೆಂತ್ಯನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಸಣ್ಣ ಸ್ಪೂನ್ ಆದರೆ ಎರಡು ಸ್ಪೂನ್ ಮೆಂತ್ಯ ಹಾಕ್ಕೋಬೋದು. ಇದಕ್ಕೆ ಈ ಆಯಿಲ್ ಏನು ಹಾಕೋದು ಬೇಡ, ಹಂಗಂತ ಓವರ್ ರೋಸ್ಟು ಹಾಕಬಾರ್ದು. ಒಂದು ಘಮ ಬರೋವರೆಗೂ, ಒಂದು ಕಲರ್ ಚೇಂಜ್ ಆಗೋವರೆಗೂ, ಒಂದು ಲೈಟಾಗಿ ಒಂದು ಲೈಟ್ ಬ್ರೌನ್ ಕಲರ್ ಬಂದ ತಕ್ಷಣ ಇದನ್ನು ಧನ್ಯಾ ಜೊತೆ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಇಲ್ಲಿ ನಾನು ಕಾಲು ಕಪ್ನಷ್ಟು ಜೀರಿಗೆ, ಒಂದು ಕಾಲು ಕಪ್ನಷ್ಟು ಮೆಣಸನ್ನ ತಗೊಳ್ತಾ ಇದ್ದೀನಿ. ಅದನ್ನು ಕೂಡ ಒಂದು ಹದಕ್ಕೆ ಹುರಿದು ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಮೆಣಸಿನ್ಕಾಯಿ ಆ ಕಪ್ಪಲ್ಲಿ ಅಳತೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ ನಿಮಗೆ ತೋರ್ಸೋಕ್ಕೆ. ಒಂದು ಕಪ್ಪು ಅಥವಾ ಒಂದು ಇಡೀ ಇದೆ, ಒಂದು ಇಡಿಯಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಅಷ್ಟನ್ನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ರೆ ಖಾರ ಕಮ್ಮಿ ಆಗಿಬಿಡುತ್ತೆ. ಅದಕ್ಕೆ ಒಂದು ಒಂದು ಕಪ್ನಷ್ಟು ಖಾರ, ಒಂದು ಕಪ್ಪು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಳ್ತಾ ಇದ್ದೀನಿ. ಯಾವುದು ಆಯಿಲ್ ಹಾಕೋದು ಬೇಡ, ಈ ರೀತಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಈಗ ಇದನ್ನು ಆಫ್ ಮಾಡ್ತಾ ಇದ್ದೀನಿ. ಈ ಬಾ ಬಾಣಲಿ ಕಾವ್ಗೆನೆ ಕರೆಕ್ಟ್ ಅದಕ್ಕೆ ಬಂದುಬಿಡುತ್ತೆ. ಇವೆಲ್ಲ ತಣ್ಣಗಾದ್ಮೇಲೆ ಈ ರೀತಿ ಇದ್ರದ್ದು ಮೆಣಸಿನ್ಕಾಯಿದು ತೊಟ್ಟೆಲ್ಲ ತೆಗೆದುಬಿಟ್ಟು ಫಸ್ಟು ಮೆಣಸಿನ್ಕಾಯಿನ ಗ್ರೈಂಡ್ ಮಾಡ್ಕೋಬೇಕು ಜಾರ್ಗೆ ಹಾಕಿ. ಇದನ್ನು ಫಸ್ಟ್ ಪುಡಿ ಮಾಡಿ, ಹಂಗಂತ ತುಂಬ ಫೈನ್ ಪೌಡ್ರ್ ಮಾಡೋದಂತ ಅಲ್ಲ, ಅವುಗಳೊಂದಿಗೆ ಪುಡಿ ಮಾಡೋದು ನೋಡಿ. ಈ ರೀತಿ ಒಂದು ಪುಡಿ ಮಾಡಿ ನಂತರ ಈಗ ಮಾಡ್ಕೊಂಡಂತಹ ಹುರಿದಿಟ್ಕೊಂಡಂತಹ ಕಾಳುಗಳ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ, ಹಂಗಂತ ತುಂಬ ನೈಸಾಗಿ ಆಗಬೇಕು ಅಂತಲೂ ಇಲ್ಲ, ಹಂಗಂತ ತರಿ ತರಿನೂ ಇಲ್ಲ. ಒಂದು ಹದಕ್ಕಿದ್ರೇ ರುಚಿ ಜಾಸ್ತಿ. ನೋಡಿ, ಈ ಹದಕ್ಕೆ ನಾನು ರುಬ್ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ತಣ್ಣಗಾದ್ಮೇಲೆ ಒಂದು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಾವು ಯಾವಾಗ ಬೇಕೋ ಅವಾಗ ಈ ಪುಡಿ ಮಾಡೋಕ್ಕೆ ಟೈಮ್ ತೊಗೊಳ್ಳೋದು, ಗೊಜ್ಜು ಮಾಡೋಕ್ಕಷ್ಟು ಟೈಮ್ ತೊಗೊಳ್ಳೋದೇ ಇಲ್ಲ. ಇದನ್ನು ನಾನು ಯಾವಾಗಲೂ ಈ ರೀತಿ ಮಾಡಿಬಿಟ್ಟು ಒಂದು ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡಿಟ್ಕೊಂಡ್ರೆ ಯಾವಾಗ ಬೇಕೋ ಆವಾಗ ನಾವು ಆರಾಮ್ಸೆ ಪುಳಿಯೋಗರೆ ಇದನ್ನು ಬಿಸಿಬೇಳೆಬಾತ್ಗೂ ಕೂಡ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ.
ನಾನು ನಮ್ಮ ಅತ್ತೆ ಹತ್ರ ಈ ರೆಸಿಪಿ ತೊಗೊಂಡ್ಮೇಲೆ ಇನ್ಯಾವತ್ತೂ ಇನ್ನೆಲ್ಲಾದರೂ ಇನ್ನೇನಾದರೂ ಚೆನ್ನಾಗಿರೋ ರೆಸಿಪಿ ಸಿಗುತ್ತಾ ಅಂತ ಪ್ರಯತ್ನನೇ ಮಾಡಿಲ್ಲ. ಅದು ಅಷ್ಟು ಫೈನಲ್ ರೆಸಿಪಿ ಥರ ಉಳಿದಿದೆ ನನಗೆ. ತುಂಬ ಚೆನ್ನಾಗಿದೆ. ನಮ್ಮನೆ ಗೊಜ್ಜು ತಿಂದಮೇಲೆ ಎಷ್ಟೊಂದು ಜನ ಈ ರೆಸಿಪಿ ತಾಂಡಿದ್ದು ಇದೆ. ಇಲ್ಲಿ ನಾನು ಒಂದು ಮುದ್ದೆ ಗಾತ್ರದ ಹುಣಸೆಹಣ್ಣ ತಗೊಳ್ತಾ ಇದ್ದೀನಿ. ಈಗ ಗೊಜ್ಜು ಮಾಡ್ತಾಯಿದ್ದೀನಿ. ಪುಡಿ ಮಾಡ್ಕೊಂಡಾಯ್ತಲ್ಲ, ಈಗ ಇದನ್ನು ಹುಣಸೆಹಣ್ಣು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಈಗ ಇದಕ್ಕೆ ಒಂದೆರಡು ಕಪ್ನಷ್ಟು ಬಿಸಿನೀರನ್ನ ಸೇರಿಸಿ ಒಂದು ಹತ್ತು ನಿಮಿಷ ನೆನೆಸ್ಕೊಳ್ತಾ ಇದ್ದೀನಿ. ಅದನ್ನು ಆವಾಗ ಹುಣಸೆಹಣ್ಣು ಕಿವುಚ್ಬಿಟ್ಟು ರಸ ತೆಗಿಯೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಬಿಸಿನೀರು ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಹತ್ತು ನಿಮಿಷ ಆದಮೇಲೆ ಈ ರೀತಿ ಚೆನ್ನಾಗಿ ಕಿವುಚಿ ಇದನ್ನು ಫಿಲ್ಟ್ರ್ ಮಾಡ್ಕೋಬೇಕು. ಅದರಲ್ಲಿ ಏನಾದರೂ ಇರೋ ಸಿಪ್ಪೆ ಎಲ್ಲ ಉಳ್ಕೊಳ್ಳುತ್ತೆ, ಆವಾಗ ನೀಟಾಗಿ ಹುಳಿ ಫಿಲ್ಟ್ರ್ ಆಗುತ್ತೆ. ಇಲ್ಲಿ ತುಂಬ ನೀರು ಬಳಸಬೇಡಿ, ನೀರು ಬಳಸಿದ್ರೆ ತುಂಬ ಕುದಿಸ್ಕೊಳ್ಳುತ್ತೆ ಆಮೇಲೆ. ಈಗ ನಾನು ಏನು ನೆನೆಸಿದ್ದೆ ಅಷ್ಟೇ ನೀರಲ್ಲಿ ನಾನು ಹುಳಿ ಬರೋ ರೀತಿ ನೋಡ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಐದು ನಿಮಿಷ ಕುದಿಸ್ಕೋಬೇಕು ಹುಣಸೆಹಣ್ಣ. ಈಗ ಇಲ್ಲಿ ನಾನು ಒಂದು ಒಂದೂವರೆ ಹಿಡಿಯಷ್ಟು ಕಲ್ಲುಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಸಣ್ಣ ಕಪ್ನಷ್ಟು ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಕೆಲವರು ಹುಣಸೆಹಣ್ಣು ಎಷ್ಟಿದೆ ಅಷ್ಟೇ ಬೆಲ್ಲ ಸೇರಿಸ್ಕೊಳ್ಳೋರು ಇರ್ತಾರೆ. ಅದು ತುಂಬ ಸ್ವಲ್ಪ ಸಿಹಿ ಸಿಹಿಯಾಗಿ ತಿನ್ನಬೇಕು ಅಂತ ಇಷ್ಟ ಇರೋರಿಗೆ ಆ ರೀತಿ ತೊಗೊಳ್ಬೇಕು. ನಾನಿಲ್ಲಿ ಒಂದು ಕಪ್ನಷ್ಟಷ್ಟೇ ತೊಗೊಂಡಿದ್ದೀನಿ ಬೆಲ್ಲ. ನಂತರ ಇಲ್ಲಿ ಒಂದು ಕಾಲು ಕಪ್ನಷ್ಟು ಎಳ್ಳನ್ನ ಹುರ್ಕೊಳ್ತಾ ಇದ್ದೀನಿ. ಕಪ್ಪು ಎಳ್ಳಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಒಂದು ಲೈಟ್ ಕಲರ್ ಇರುತ್ತಲ್ಲ, ಲೈಟ್ ಬ್ರೌನ್ ಕಲರ್, ಆ ಎಳ್ಳನ್ನ ತೊಗೊಂಡಿದ್ದೀನಿ. ಇದನ್ನು ಪಲ್ಸ್ ಮೋಡಲ್ಲಿ ತರಿ ತರಿಯಾಗಿ ರುಬ್ಕೋಬೇಕು, ತುಂಬ ನುಣ್ಣಗೆ ರುಬ್ಕೋಬಾರ್ದು. ಈಗ ನೋಡಿ, ಇದು ಒಂದು ಮೂರು ನಾಲ್ಕರಿಂದ ಐದು ನಿಮಿಷಕ್ಕೆ ನನಗೆ ಈ ಹದಕ್ಕೆ ಬಂದುಬಿಟ್ಟಿದೆ. ಸಾಕಿಷ್ಟು, ಇಶ್ ಇನ್ನೂ ಜಾಸ್ತಿ ಪೇಸ್ಟ್ ಥರ ಆಗೋದು ಬೇಡ, ಇದು ಇಷ್ಟು ಕುದ್ರೆ ಸಾಕು. ಈಗ ಇದಕ್ಕೆ ಗೊಜ್ಜು ಮಾಡ್ಕೊಳ್ಳೋಕ್ಕೆ ಕರೆಕ್ಟ್ ಅದಕ್ಕೆ ಹುಳಿ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ. ನೀವು ನಮ್ಮ ಚಾನಲ್ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ಎಲ್ಲ ರೆಸಿಪಿ ನೋಟಿಫಿಕೇಷನ್ ನಿಮಗೆ ಮಿಸ್ ಆಗದೆ ತಲುಪುತ್ತೆ. ಈಗ ಗೊಜ್ಜು ಮಾಡ್ಕೊಳ್ಳೋಕ್ಕೆ ಒಂದು ಪ್ಯಾನ್ಗೆ ಹಾಕ್ಕೊಳ್ತಾ ಇದ್ದೀನಿ ಆ ಹುಳಿನ. ಇದು ಆಗಲೇ ನೋಡಿದ್ರಲ್ಲ, ಪೌಡ್ರು ಮಾಡಿ ಇಟ್ಕೊಂಡಿದ್ನಲ್ಲ, ಅದೇ ಪೌಡ್ರು. ನಾನಿಲ್ಲಿ ಐದರಿಂದ ಆರು ಸ್ಪೂನು ಅಷ್ಟೇ ಬಳಸ್ತಾ ಇದ್ದೀನಿ. ಸ್ಪೂನ್ ಸ್ವಲ್ಪ ಇಲ್ಲಿ ನಂದು ದೊಡ್ಡದೇ ಇದೆ, ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ಇದು ತುಂಬ ಹೊತ್ತೇನು ಕುದಿಸೋದು ಬೇಡ, ಸಣ್ಣ ಊರಿನಲ್ಲಿ ಒಂದು ನಿಮಿಷ ಬಾಡಿಸ್ಕೊಂಡಿದ್ದೀನಿ ಅಷ್ಟೇ. ನಂತರ ಇಲ್ಲಿ ನಮ್ಮನೇಲಿ ಸ್ವಲ್ಪ ಖಾರ ಜಾಸ್ತಿ ಇಷ್ಟಪಡೋದ್ರಿಂದ ಇನ್ನೊಂದು ಸ್ಪೂನ್ ಖಾರ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಪುಡಿ ಮಾಡಿಟ್ಕೊಂಡಂತಹ ಎಳ್ಳು ಇದಕ್ಕೀಗ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನೊಂದು ಅರ್ಧ ಕೊಬ್ಬರಿನ ತುರಿದಿಟ್ಕೊಂಡಿದ್ದೆ, ಒಣ ಕೊಬ್ಬರಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ.
ಈಗ ಸ್ಟವ್ ಆಫ್ ಮಾಡಿದ್ದೀನಿ ಅದು ಹುಳಿದು. ನಂತರ ಈಗ ಇದಕ್ಕೊಂದು ಒಗ್ಗರಣೆ ಮಾಡ್ಕೋಬೇಕು. ನಾನಿಲ್ಲೊಂದು ಕಾಲು ಕೆ ಜಿಗಿಂತಲೂ ಜಾಸ್ತಿನೇ ಆಯಿಲ್ನ ತೊಗೊಂಡಿದ್ದೀನಿ. ಪುಳಿಯೋಗರೆಗೆ ಸ್ವಲ್ಪ ಆಯಿಲ್ ಜಾಸ್ತಿ ಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಮತ್ತು ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಇಂಗು, ಕರಿಬೇವು ಎಲ್ಲ ಹಾಕಿ ಇದನ್ನು ಒಳ್ಳೆ ಬಿಸ್ಕೆಟ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಯಾಕೆಂದರೆ ಅದರೊಳಗೆ ಹಾಕ್ತೀವಲ್ಲ, ಅವಾಗ ಮೆತ್ತಗಾಗ್ಬಿಡುತ್ತೆ ಅಂತ. ಹಿಂಗೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಕಾಳುಗಳಾದ್ರಿಂದ ಅಸಿಡಿಟಿ ಆಗಲ್ಲ ಆವಾಗ. ಈಗ ಎಲ್ಲ ಮಿಕ್ಸ್ ಮಾಡಿಟ್ಟಿದ್ನಲ್ಲ ಅದ್ರೊಳಗೆ ಸೇರಿಸಿ. ಈಗ ತುಂಬ ಹೊತ್ತೇನು ಕುದಿಸೋದು ಬೇಡ. ಇದೆಲ್ಲ ಉಪ್ಪು, ಖಾರ, ಹುಳಿ ಹೊಂದ್ಕೊಳ್ಳೋ ರೀತಿ ನಾನು ಈಗ ಒಂದು ಅದನ್ನು ಒಂದು ಎರಡರಿಂದ ಮೂರು ನಿಮಿಷ ಸಣ್ಣ ಉರಿಲಿ ಕುದಿಸ್ಕೊತೀನಿ ಅಷ್ಟೇ. ಈಗ ಕಡಲೆ ಬೀಜ ಅನ್ನ ಮಿಕ್ಸ್ ರೈಸ್ ಮಾಡಿ ಇಟ್ಕೊಂಡಿದ್ದೀನಿ ಈಗ ಒಂದು ಗ್ಲಾಸ್ನಷ್ಟು ನಿಮಗೆ ಮಿಕ್ಸ್ ಮಾಡಿ ತೋರಿಸ್ಲಿಕ್ಕೆ. ಈಗ ಕಡಲೆ ಬೀಜನ ಯಾವತ್ತೂ ಇದ್ರೊಳಗಡೆಗೆ ಹಾಕಬೇಡಿ, ಮೆತ್ತಗಾಗ್ಬಿಡ್ತವೆ. ನಾವು ಈ ಗೊಜ್ಜು ರೆಡಿ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕೋ ಆವಾಗ ಅನ್ನ ಮಿಕ್ಸ್ ಮಾಡ್ಕೋಬೇಕಾದ್ರೆ ಫ್ರೆಶ್ಶಾಗಿ ಕಡಲೆ ಬೀಜನ ಫ್ರೈ ಮಾಡಿ ಹಾಕ್ಕೊಂಡ್ರೇ ಚೆಂದ. ಈಗ ನಾನು ಅಲ್ಲಿ ಒಂದೂವರೆ ಒಂದು ಒಂದೂವರೆ ಹಿಡಿಯಷ್ಟು ಕಲ್ಲುಪ್ಪು ಹಾಕ್ಕೊಂಡಿದ್ದೆ. ಇಲ್ಲಿ ಒಂದು ಮೂರು ಸ್ಪೂನಷ್ಟು ಮತ್ತೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀವು ಉಪ್ಪು, ಹುಳಿ, ಖಾರ ಮತ್ತು ಬೆಲ್ಲ ನಿಮ್ಮ ರುಚಿ ಅನುಸಾರ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ನಾನಿಲ್ಲಿ ಒಂದು ಮುದ್ದೆ ಗಾತ್ರದ ಹುಣಸೆಹಣ್ಣಿಂದು ಗೊಜ್ಜು ಎಷ್ಟು ಅಂತ ತೋರಿಸ್ತಾ ಇದ್ದೀನಿ. ಈಗ ಒಂದು ಎರಡರಿಂದ ಮೂರು ನಿಮಿಷ ಅಷ್ಟೇ ಸಿಮ್ಮಲ್ಲಿ ಇಷ್ಟು ಕುದಿಸಿದ್ದೀನಿ, ಇನ್ನೇನು ಜಾಸ್ತಿ ಕುದಿಸೋದು ಬೇಡ. ಇದು ಇದು ತಣ್ಣಗಾದ್ಮೇಲೆ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ಬಿಟ್ರೆ ಯಾವಾಗಲೂ ಪುಳಿಯೋಗರೆ ಗೊಜ್ಜು ಮಾಡಿದ್ಕಿಂತ ದಿನಗಳು ಕಳೆದಂಗೆ ಕಳೆದಂಗೆ ತುಂಬ ಟೇಸ್ಟ್ ಕೊಡುತ್ತೆ. ಇದನ್ನು ಫ್ರಿಡ್ಜಲ್ಲೇ ಇಡಬೇಕಂತ ಇಲ್ಲ, ಔಟ್ಸೈಡ್ ಇಟ್ಟರೂ ತಿಂಗ್ಳುಗಟ್ಟಲೆ ಸ್ಟೋರ್ ಮಾಡಿ ಇಟ್ಕೋಬೋದು. ಯಾವಾಗ ಬೇಕೋ ಆವಾಗ ಕಡಲೆ ಬೀಜ ಫ್ರೈ ಮಾಡಿಕೊಂಡು ಅನ್ನದ ಜೊತೆ ಮಿಕ್ಸ್ ಮಾಡಿಕೊಟ್ರೆ ಸಾಕು. ಖಂಡಿತ ಈ ರೆಸಿಪಿ ಟ್ರೈ ಮಾಡಿ, ನಿಮ್ಗೆ ನಿರಾಸೆ ಆಗಲ್ಲ, ಎಲ್ರಿಗೂ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಈ ರೆಸಿಪಿ ಟ್ರೈ ಮಾಡಿದ್ಮೇಲೆ ಯಾವತ್ತೂ ಇನ್ನೆಲ್ಲೂ ನಾನು ಇನ್ನೇನಾದರೂ ಚೆನ್ನಾಗಿರೋದು ಸಿಗುತ್ತಾ ಟ್ರೈ ಮಾಡಿಲ್ಲ. ನೋಡಿ, ಕಲಸಿ ಕಡಲೆ ಬೀಜ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಪುಳಿಯೋಗರೆ ರೆಡಿ ಆಯಿತು. ಖಂಡಿತ ಈ ರೆಸಿಪಿ ಮಿಸ್ಸೇ ಮಾಡಬೇಡಿ, ಟ್ರೈ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.